ಇಪ್ಪತ್ತು ಹದಿನೆಂಟು ದಿನ ಆದ್ಮೇಲೆ ಕೆಳಗೆ ಹಾಕೋತೀವಿ.
ಮರಿ ಹದಿನೆಂಟು ದಿನ ಆದ್ಮೇಲೆ ಕೆಳಗಡೆ ಹಾಕ್ತೀರಾ ಮರಿ?
ಇಪ್ಪತ್ತು ಇಪ್ಪತ್ತೊಂದು ದಿವಸಕ್ಕೆಲ್ಲ ಮರಿ ಹೊಡೆಯುತ್ತೆ.
ಇದ್ರಲ್ಲಿ ಎಷ್ಟು ದಿನ ಬಿಡ್ತೀರಿ?
ಇದ್ರಲ್ಲಿ ಒಂದು ಎಂಟು ದಿನ ಬಿಡ್ತೀವಿ ಅಷ್ಟೇ.
ಎಂಟು ದಿನ ಬಿಡ್ತೀರಿ.
ಫಸ್ಟ್ ವ್ಯಾಕ್ಸಿನ್ ಆದ್ಮೇಲೆ ಅಲ್ಲಿ ಬಿಡ್ತೀವಿ. ಇದು ಐಬಿಡಿ ಇವತ್ತು ಹಾಕಿದೀವಿ, ಐನೂರು ಮರಿ ಇದು.
ಹಾ ಓಹೋ ಹಾ
ಬಾಂಡ್ಲಿ ಸ್ವಲ್ಪ ಮೇಲಿದೆ, ಕೆಳಗಡೆ ಶಾಖ ಕೆಲ ಮರಿಗಳು ಕೂತ್ ಕೂತ್ಕೋಬೇಕು.
ಹಾ ಹಾ ಹಾಕಿದಾಗ ಎಷ್ಟು ದಿನ ಈ ಹ್ಯಾಚಿಂಗ್ ಮಿಷಿನ್ ಅಲ್ಲಿ ಬಿಡ್ತೀರಾ ಸರ್?
ಇಪ್ಪತ್ತೊಂದು ದಿನ ಇಪ್ಪತ್ತು ದಿನ ಇರಲೇಬೇಕು. ಹದಿನೆಂಟು ದಿವಸ ಹದಿನೆಂಟು ದಿವಸಕ್ಕೆ ನಾವೇನ್ ಮಾಡ್ತೀವಿ, ಇಲ್ಲಿಂದ ಮೊಟ್ಟೆ ತೆಗೆದು ಕೆಳಗಡೆ ಬಿಟ್ಬಿಡ್ತೀವಿ.
ಇಪ್ಪತ್ತು ದಿನ ಇರಲೇಬೇಕು. ಹಾ ಹಾ
ಕೆಳಗಡೆ ಬಿಟ್ಟಾಗ ಏನಾಗುತ್ತೆ, ಅವೇ ಹೊಡ್ಕೊಂಡು ಮರಿ ಆಯ್ತದೆ.
ಇದ್ರ ಕೆಳಗಡೆ ಬಿಡ್ತೀರಾ?
ಇದ್ರ ಕೆಳಗಡೆ ಬಿಡ್ತೀವಿ, ಇದನ್ನ ಎತ್ಬೋದು ಇದನ್ನ, ಅದು ಅದ್ರೊಳಗೆ ಬಿಟ್ಕೊಂತೀವಿ.
ಹಾ ಹಾ ಓಕೆ. ಹಾ
ಅದ್ರೊಳಗೆ ಬಿಟ್ಕೊಂಡಾಗ ಅದ್ರಲ್ಲಿ ಮರಿ ಹೊಡ್ಕೊಂಡು ಇದಾಗುತ್ತೆ.
ಇದರಲ್ಲಿ ಮರಳು ಹಾಕಿದ್ರ? ಮರಳು ಮರಳು ಮಾತ್ರ ಇದು?
ಮಳ್ಳಾಕಿದ್ ಮಳ್ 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 ಮಳ್ಳು
ಹಾ, ಅದು ಅದೇನ್ ಸರ್ ಅದು ಎಕ್ಸಿಟ್ ಫ್ಯಾನ್ ಅದು?
ಫ್ಯಾನ್ ಅಲ್ಲ ಅದು, ಇದ್ರ ಫ್ಯಾನೇ. ಕೆಳಗಡೆ ನೀರ್ ಇಟ್ಟಿರ್ತೀವಲ್ಲ, ನೀರು ಮತ್ತೆ ಲೈಟ್ ಚಾರ್ಜ್ಗೆ ಅದು ಎಲ್ಲಾ ಕಡೆಗೆ ಸ್ಪ್ರೆಡ್ ಆಗ್ಬೇಕಲ್ಲ, ಹಂಗಾಗಿ ಕೆಳಗಡೆ ಒಂದು ಒಂದು ಟಬ್ ಇದೆ ಗ್ರೀನ್ದು, ಅದ್ರೊಳಗೆ ನೀರು ತುಂಬಿಟ್ಟಿರ್ತೀವಿ.
ಹಾ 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 ಓಕೆ ಓಕೆ. ಆ ಕಾವು ಎಲ್ಲಾ ಕಡೆ ಸ್ಪ್ರೆಡ್ ಆಗುತ್ತಲ್ಲ,
ಪ್ರತಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೇಕಲ್ಲ, ಹಂಗಾಗಿ ಇದು ಮಾಡ್ತೀವಿ. ಫ್ಯಾನ್ ಅದು ಎರಡು ಕರೆಂಟ್ ಇದ್ರೆ ಹಾಕಿ ತೋರ್ಸೋದು.
ಇದು ನೀವು ಬೇರೆ ಕಡೆಯಿಂದ ತರಿಸಿದ್ರ ಇದು?
ಇದೊಂದು ಬೇರೆ ಕಡೆ ತರಿಸಿದ್ವಿ, ಇನ್ನು ಅವೆರಡು ಮಗ ಮಾಡಿರೋದು.
ಇದಕ್ಕೆಲ್ಲ ನಿಮ್ ಮಗ ಮಾಡಿದ್ರು ಅಂತಂದ್ರಲ್ಲ, ಇದಕ್ಕೆಲ್ಲ ಏನ್ ಎಷ್ಟು ಖರ್ಚು ಬಂದಿತ್ತು ಸರ್?
ಹಾ, ಎಪ್ಪತ್ ಎಂಬತ್ತು ಸಾವಿರ ರೂಪಾಯಿ ಖರ್ಚಾಗಿದೆ ಸರ್. ಎಲ್ಲ ಮೀಟರ್ ಎಲ್ಲ ಎರಡರಿಂದ ಎರಡರಿಂದ ಎಂಬತ್ತು ಸಾವಿರ ಖರ್ಚಾಗಿದೆ.
ಒಂದೊಂದಕ್ಕೆ ಒಂದೊಂದು ಎರಡರಿಂದ ಸೇರಿ ಎಂಬತ್ತು. ಈಗ ಇದರಲ್ಲಿ ಎಷ್ಟು ಮೊಟ್ಟೆ?
ಇದ್ರಲ್ಲಿ ಮೊಟ್ಟೆ ಎಲ್ಲ ಮರಿ ಆದ್ಮೇಲೆ ಅದ್ರೊಳಗೆ ಹಾಕೊಂತೀವಿ ಹೀಟಿಗೆ ಹೀಟಿಂಗೆ.
ಹಾ, ಮರಿ ಆದ್ಮೇಲೆ. ಓಕೆ ಓಕೆ ಓಕೆ
ಇದರಲ್ಲಿ ಏಳ್ನೂರು ಮೊಟ್ಟೆ ಎಂಟ್ನೂರು ಮೊಟ್ಟೆ ಇದ್ರೊಳಗೆ ಜಾಗ ಇದೆ, ಇದ್ರೊಳಗೆ ಮಾಡ್ಕೊಂತಾರೆ.
ಹಾ
ಅದು ರೊಟೇಟ್ ಗೇಟ್ ಎಲ್ಲ ಅವ್ರೇ ಅದೇ ಮಾಡ್ಕೊಂಡಿದೆ ಅವನೇ, ಅದೆಲ್ಲ ಫುಲ್ ಎಲ್ಲ ಆಗುತ್ತೆ. ಅದಕ್ಕೊಂದು ನೀರ್ದೊಂದು ಸಪ್ಲೈ ಕೊಡ್ಬೇಕಷ್ಟೇ. ನೀರ್ ಬಂದು ಕೆಳಗಡೆ ಎಲ್ಲ ಇದಾಗಿ ಇದಾಗುತ್ತೆ.
ಓಕೆ ಸರ್. ಈಗ ಇದರಲ್ಲಿ ಇಪ್ಪತ್ತೊಂದು ದಿನ ಆದ್ಮೇಲೆ ಮರಿ ಹದಿನೆಂಟು ದಿನ ಆದ್ಮೇಲೆ ಕೆಳಗಡೆ ಹಾಕ್ತೀರಾ?
ಇಪ್ಪತ್ತು ಹದಿನೆಂಟು ದಿನ ಆದ್ಮೇಲೆ ಕೆಳಗೆ ಹಾಕೋತೀವಿ. ಇಪ್ಪತ್ತು ಇಪ್ಪತ್ತೊಂದು ದಿವಸಕ್ಕೆಲ್ಲ ಮರಿ ಹೊಡೆಯುತ್ತೆ.
ಮರಿ ಹೊಡೆಯುತ್ತೆ.
ಮರಿ ಹೊಡೆದಾಗ ಬ್ರೂಡಿಂಗ್ ಬಾಕ್ಸ್ ಅಂತ ಒಂದು ಮಾಡ್ಕೊಂಡಿದ್ವಿ ಅಲ್ಲಿ, ಅದ್ರೊಳಗೆ ಹಾಕ್ಬಿಟ್ಟು ಬಿಟ್ಕೊಂಡು ಸ್ವಲ್ಪ ಹಂಗೆ ಫೀಡ್ಸು ನೀರು ಕೊಟ್ಕೊಂತೀವಿ. ಆಮೇಲೆ ದಪ್ಪ ಆದ್ಮೇಲೆ ಒಂದ್ ಎರಡು ದಿನ ಮೂರು ದಿನ ಆದ್ಮೇಲೆ ಅಲ್ಲಿ ಹೊರಗಡೆ ಬಿಟ್ಟಿದ್ವಲ್ಲ ಆ ಟೈಪಲ್ಲಿ ಆ ಟೈಪಲ್ಲಿ ಬಿಟ್ಕೊಂತೀವಿ.
ಹೊರಗಡೆ ಬಿಟ್ಟಿದ್ರೆ ಆ ತರ ಬಿಡ್ತೀರಾ? ಹಾ ಸರ್. ಈಗ ನೆಕ್ಸ್ಟ್ ಇಪ್ಪತ್ತು ದಿನ ಆದ್ಮೇಲೆ
ಇಪ್ಪತ್ತು ದಿನ ಆದ್ಮೇಲೆ ಮರಿಗಳೆಲ್ಲ ಹೊಡೆದಿರ್ತಾವಲ್ಲ, ಕ್ಲೀನಾಗಿ ಓಡಾಡೋ ಮರಿಗಳನ್ನ ಇದ್ರೊಳಗೆ ಕೆಳಗೊಂದಿಷ್ಟು ಚೀಲ ಹಾಕ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ಫೀಡ್ಸ್ ಒಂದ್ ಕಡೆಗೆ ನೀರು ಇಟ್ಬಿಟ್ಟು ಬಿಡ್ತೀವಿ.
ಹಾ
ಅದು ಕ್ಲೀನಾಗಿ ಎಲ್ಲ ಓಡಾಡ್ಕೊಂಡು ಡೆವಲಪ್ ಆಗುತ್ತೆ. ಯಾಕೆ ಹೀಟ್ ಬರುತ್ತೆ, ಆ ಕಡೆ ತಿಂಡಿ ಹೊಡಿಯಲ್ವಲ್ಲ. ಆಮೇಲೆ ಇಲ್ಲಿಂದ ಒಂಚೂರು ದಪ್ಪ ಆದ್ಮೇಲೆ ಅಲ್ಲಿ ಹೊರಗಡೆ ಹಾಕೊಂತೀವಿ.
ಅಂದ್ರೆ ಇದಕ್ಕೆ ಏನ್ ಹೀಟು ಆ ಕರೆಂಟ್ ಬಲ್ಬ್ ಯಾವಾಗ್ಲೂ ಆನ್ ಆಗಿರ್ಬೇಕಾ?
ಕರೆಂಟ್ ಬಲ್ಬ್ ಬಲ್ಬ್ ಆನಲ್ಲಿ ಇರ್ಬೇಕು, ಇಪ್ಪತ್ನಾಲ್ಕು ಗಂಟೆ ಆನಲ್ಲಿ.
ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ಆನ್ ಆಗಿರ್ಬೇಕು.
ಅದಕ್ಕೋಸ್ಕರ ಯು ಪಿ ಎಸ್ಗೆ ಇದು ಮಾಡ್ಕೊಬೇಕು.
ಇದ್ರಲ್ಲಿ ಎಷ್ಟು ದಿನ ಬಿಡ್ತೀರಿ?
ಇದ್ರಲ್ಲಿ ಒಂದು ಎಂಟು ದಿನ ಬಿಡ್ತೀವಿ ಅಷ್ಟೇ, ಎಂಟು ದಿನ ಬಿಡ್ತೀವಿ, ಅದು ತೆಗೆದು ಹೊರಗಡೆ ಬಿಟ್ಕೊಂತೀವಿ.
ಎಂಟು ದಿನ ಬಿಡ್ತೀರಾ. ಇದ್ರಲ್ಲಿ ಎಂಟು ದಿನ ಬಿಟ್ಟಾದ್ಮೇಲೆ ಹೊರಗಡೆ ಹೊರಗಡೆ ಬಿಡ್ತೀರಾ.
ಫಸ್ಟ್ ವ್ಯಾಕ್ಸಿನ್ ಬೇಕು ಅಂದ್ರೆ ಅಷ್ಟೊಂದು ಹೀಟ್ ಕೇಳಲ್ಲ, ಸ್ವಲ್ಪ ಓಡಾಡ್ತಿರ್ತಲ್ಲ ಮರಿ ಮರಿ ಮೇಲೆ, ಏನಂದ್ರೆ ಹೀಟ್ ಇಲ್ಲ ಅಂದ್ರೆ ಮರಿ ಮೇಲೆ ಮರಿ ಮೇಲೆ ಕೂತ್ಕೊಂಡು ಕೆಳಗಡೆ ಮರಿಗಳು ಸತ್ತೋಗ್ಬಿಡ್ತವೆ.
ಅವಾಗೇನ್ ಅದಕ್ಕೆ ಹೀಟ್ ಬೇಕಾಗಲ್ವಾ? ಹಾ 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 ಓಕೆ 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 ಹಾ ಅಂದ್ರೆ ಬಿಸಿ ಬೇಕು ಅಂದ್ಬಿಟ್ಟು ಅದ್ರ ಬಾಡಿ ಶಾಖನೇ ಒಂದ್ರ ಬಾಡಿ ಶಾಖ ಒಂದು ಕಾರಣಕ್ಕೆ ಒಂದ್ ಹಾ
ಹಂಗಾಗಿ ಬಿಸಿ ಬೇಕು, ಒಂದ್ರ ಮೇಲೆ ಒಂದ್ರ ಮೇಲೆ ಕೂತ್ಕೊಂಡು ಮರಿಗಳು ಸತ್ತೋಗ್ಬಿಡ್ತವೆ. ಹಂಗಾಗಿ ಏನ್ ಮಾಡ್ತೀವಿ, ಎಲ್ಲಾ ಕಡೆ ಸ್ಪ್ರೆಡ್ ಆಗಿ ಓಡಾಡ್ಕೊಬತ್ತಲ್ಲ ಅಂದ್ಬಿಟ್ಟು ಎಲ್ಲಾ ಕಡೆ ಇದಾಗುತ್ತೆ.
ಇದಾದ್ಮೇಲೆ ನೀವು ಅಲ್ಲಿ ಆಗ್ಲೇ ತೋರ್ಸಿದ್ವಲ್ಲ,
ಅಲ್ಲಿ ಬಿಟ್ಕೊಂತೀವಿ. ಎಂಟು ದಿನ ವ್ಯಾಕ್ಸ್ ಫಸ್ಟ್ ವ್ಯಾಕ್ಸಿನ್ ಆದ್ಮೇಲೆ ಅಲ್ಲಿ ಬಿಡ್ತೀವಿ.
ಹಾ ಫಸ್ಟ್ನೇ ವ್ಯಾಕ್ಸಿನ್ ಇಲ್ಲೇ ಇಲ್ಲೇ ಮಾಡ್ತೀರಾ?
ಈ ಫಸ್ಟ್ ವ್ಯಾಕ್ಸಿನ್ ಇಲ್ಲಿಂದಲೇ ಮಾಡ್ಕೊಂತೀವಿ, ಇಲ್ಲಿಂದ ಮಾಡ್ಕೊಂಡು ಅಲ್ಲಿ ಬಿಟ್ಕೊಂತೀವಿ.
ಇಲ್ಲಿಂದನೇ ಮಾಡ್ತೀರಾ? ಈಗ ಮೊಟ್ಟೆಯಿಂದ ಮರಿ ಹೊರಗೆ ಬಂದು ಎಷ್ಟು ದಿನಕ್ಕೆ ಫಸ್ಟ್ ವ್ಯಾಕ್ಸಿನ್ ಮಾಡ್ತೀರಾ?
ಏಳು ದಿವಸಕ್ಕೆ.
ಏಳು ದಿವಸಕ್ಕೆ.
ಹಾ, ಏಳು ದಿವಸಕ್ಕೆ ಎಫ್ ಒನ್ ಮಾಡ್ತೀವಿ.
ಮೊಟ್ಟೆಯಿಂದ ಹೊರಗೆ ಬಂದು ಏಳು ದಿವಸಕ್ಕೆ ಫಸ್ಟ್ ವ್ಯಾಕ್ಸಿನ್ ಮಾಡ್ತೀರಾ? F one F one okay okay.
hmm
ಅದು ಯಾವ ತರ ಸರ್? ಫೀಡಲ್ಲಿ ಕೊಡೋದಾ ಇಲ್ಲ ಯಾವ ತರ?
ಡ್ರಿಂಕ್ ಎಲ್ಲಾರ ಕೊಡ್ಬೋದು, ಇಲ್ಲ ಕಣ್ಣಿಗೆ ಮೂಗ್ಗಾರ ಹದಿನಾರು ಡ್ರಾಪ್ಸ್ನಾರ್ ಹಾಕ್ಬೋದು, ಇಲ್ಲ ನೀರೊಳಗೆ.
ಹಾ, ಕಣ್ಣಿಗೆ ಇಲ್ಲ ಮೂಗಿಗಾರ?
ಈಗೆಲ್ಲ ಸಾಮಾನ್ಯ ಬಾಯ್ಲರ್ ಎಲ್ಲ ನೀರಿಗೆ ಹಾಕ್ಬಿಡ್ತಾರೆ. ನಾವು ನೀರು ಒಂದ್
ಅಂದ್ರೆ ಈಗ ನೀರೊಳಗಡೆ ಹಾಕೋದಾದ್ರೆ ಎಷ್ಟು ಹಾಕ್ಬೇಕಾಗುತ್ತೆ ಸರ್?
ಇಲ್ಲ, ಅದು ಐನೂರ ಎಮ್ ಎಲ್ ಅಂತ ಒಂದು ಬರುತ್ತೆ.
ಹಾ
ಐದು ಐನೂರು ಕೋಳಿಗೆ ಅಂತೆಲ್ಲ ಬರುತ್ತೆ.
ಹಾ ಹಾ
ಐನೂರು ಕೋಳಿ ಸಾವಿರ ಕೋಳಿಗೆ ಅಂತೆಲ್ಲ ಬರುತ್ತೆ. ಹತ್ತು ಕೋಳಿ ಇಪ್ಪತ್ತು ಕೋಳಿಗೆಲ್ಲ ಬರಲ್ಲ. ಹತ್ತು ಕೋಳಿ ಇಪ್ಪತ್ತು ಕೋಳಿ ನಾವು ಐನೂರು ಐನೂರದ್ದೇ ವ್ಯಾಕ್ಸಿನ್ ತರಬೇಕು, ಅದನ್ನೇ ತರಬೇಕು.
ಹೌದೌದು ಸರ್. ಅದನ್ನೇ ತಗೊಂಡ್ಬಿಟ್ಟು ಅದನ್ನೇ ಡಿವೈಡ್ ಮಾಡ್ಕೊಂಡ್ ಬರ್ತೀವಿ.
ಅದೇ ಇಷ್ಟುದ್ದ ಇರುತ್ತೆ ಚಿಕ್ಕದು, ಅದೇ ಏನ್ ತೀರ ದೊಡ್ಡದೇನ್ ಬರಲ್ಲ. ಅದ್ರೊಳಗೆ ಒಂದಿಷ್ಟು ಪೌಟ್ ಇರುತ್ತೆ. ಇದೆಲ್ಲ ಇಷ್ಟು. ಇದು ಐ ಬಿಡಿ ಇವತ್ತು ಹಾಕಿದೀವಿ, ಐನೂರು ಮರಿ ಇದು ಇನ್ನೂರ ಎಂಬತ್ತು ಚಿಲ್ಲರೆನ ಬೀಳುತ್ತೆ.
ಹಾ ಹೋ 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 ಹೋ
ನೂರತ್ತು ರೂಪಾಯಿ ಎಫ್ ಒನ್.
ಇದು ಎಫ್ ಒನ್.
ಇದು I B D, ಇದು ಇವತ್ತು ಹಾಕಿರೋದು.
ಹಾ ಹಾ
ಹದಿನಾಲ್ಕು ದಿವಸಕ್ಕೆ ಹಾಕೋದು ಇದು.
ಹದಿನಾಲ್ಕು ದಿವಸಕ್ಕೆ ಹಾಕೋದು.
ಹದಿನಾಲ್ಕು ದಿವಸಕ್ಕೆ ಹಾಕೋದು I B D.
ಈಗ
ಇದಕ್ಕೊಂದಿಷ್ಟು ನೀರು ಮಿಕ್ಸ್ ಮಾಡ್ಬಿಟ್ಟು ಡ್ರಿಂಕರ್ ಒಳಗೆ ಹಾಕಿರಾಗುತ್ತೆ, ನೀರು ಕುಡಿಬೇಕಾದ್ರೆ ಆಗುತ್ತೆ. ಇಲ್ಲ ಕಣ್ಣಿಗಾರ ಹಾಕ್ಬೋದು, ಪೇಷನ್ಸ್ ಇದ್ರೆ ಕಣ್ಣಿಗೆ ಹಾಕ್ಬೋದು ಫ್ರೀ ಆಗಿದ್ದೀವಿ ಅಂದ್ರೆ. ಇಲ್ಲ ನಮ್ಗೆ ಕೆಲಸ ಐತೆ ಅಂತ ಅಂದ್ರೆ ನೀರ್ಗೆ ಹಾಕೊಂಡ್ರೆ ನೀರಲ್ಲಿ ಕುಡ್ಕೋಬೇಕಾಯ್ತು.
ಈಗ ಇದ್ರ ಬಗ್ಗೆ ಯಾರ್ದಾರು ನಮ್ಮ ಕೆಲವು ರೈತರಿಗೆ ಏನಾರು ಆ, ನಿಮಗೆ ನಾವು ನಮ್ಮ ವಿಡಿಯೋದಲ್ಲಿ ನಂಬರ್ ಹಾಕಿರ್ತೀವಿ, ಆ ಅವ್ರು ಬೇಕಾದ್ರೆ ಕಾಲ್ ಮಾಡಿದ್ರೆ ನೀವು ಹೇಳ್ತೀರ.
ಸರಿ ಸರಿ ಹೇಳ್ತೀವಿ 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 ಮೇನ್ ಬೇಕಾದ್ರೆ ಕರೆಂಟ್. ಅಕಸ್ಮಾತ್ ನಿಮ್ಮ ಹತ್ರ ಕರೆಂಟ್ ಇಲ್ಲ ಅಂತಂದ್ರೆ ಈಜ್ಜಲ್ ಶಾಖ ಬರುತ್ತಲ್ವಾ, ಒಂದ್ ಬಾಣ್ಲಿ ಇಟ್ಬಿಟ್ಟು ಇಜ್ಲ ಇಜ್ಲ ಹಾಕಿ ಅದ್ರೊಳಗೆ ಕೆಳಗಡೆ ಮರಿಗಳು, ಬಾಣ್ಲಿ ಸ್ವಲ್ಪ ಮೇಲಿಡಿ, ಕೆಳಗಡೆ ಶಾಖ ಕೆಲ ಮರಿಗಳು ಕೂತ್ ಕೂತ್ಕೋಬೇಕು.
ಹಾ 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 ಹಾ
ಆ ಟೈಪ್ ಮಾಡಿ. ಜಾಸ್ತಿ ಮಾಡ್ತೀವಿ ಅಂದ್ರೆ ಡ್ರಮ್ ಸೀಡರ್ ಬರುತ್ತೆ, ಡ್ರಮ್ ಅಲ್ಲಿ ಆ ಡ್ರಮ್ ಅಲ್ಲಿ ಬೆಂಕಿ ಹಾಕ್ಬಿಟ್ಟು ಅದೆಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಕರೆಂಟ್ ಇಲ್ಲ ಅಂದ್ರೆ ಜನತೆ ಎಲ್ಲಾರ ಮೇಲೆ ಯು ಪಿ ಎಸ್ ಇರಲ್ಲ.
ಓಕೆ ಓಕೆ ಹಾ ಎಲ್ಲಾರು ಎಲ್ಲ ಕಡೆನೂ ಯು ಪಿ ಎಸ್ ಇರಲ್ಲ.
ಹಾ, ಈಗ ನಾವು ಅದಕ್ಕೋಸ್ಕರ ಯು ಪಿ ಎಸ್ ಮಾಡ್ತೀವಿ. ಯಾಕೆಂದ್ರೆ ಅದಕ್ಕೆ ಹ್ಯಾಚಿಂಗ್ ಮಿಷಿನ್ಗೂ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಬೇಕು, ಇನ್ ಮರಿಗೂ ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಬೇಕು. ಒಂದ ಒಂದ್ ತಿಂಗಳು ಆಮೇಲೆ ಏನ್ ಕೇಳಲ್ಲ ಈಟ, ಅದು ಹೊರಗಡೆ ಓಡಾಡ್ತಾರೆ. ಕೆಳಗಡೆ ಹುಳುಗಳು ಇನ್ನು ತುಪ್ಪ ಕಟ್ಟಿಲ್ಲ ಇವು.
ಹಾ ಹಾ ಸರ್, ಇದು ಸ್ಟ್ಯಾಂಡ್ ಮೇಲೆ ಇಡ್ಬೇಕು ಅಂತ ನೀವು ಕಲ್ ಮೇಲೆ ಇಟ್ಬಿಟ್ಟಿದ್ದೀರಾ?
ಅವರು ನಮಗೆ ದುಡ್ಡು ಕಟ್ಟಿಸ್ಕೊಂಡಾಗ ಸ್ಟ್ಯಾಂಡ್ ಎಲ್ಲ ಕೊಡ್ತೀವಿ ಅಂತ ದುಡ್ಡು ಕಟ್ಟಿಸ್ಕೊಂಡ್ರು, ಸ್ಟ್ಯಾಂಡ್ಗಳು ಕೊಡ್ಲಿಲ್ಲ.
ಹಾ ಹಾ
ಆರು ಡಬ್ಬಿಗೆ ನಾವು ತಗೊಂಡಿದ್ದು, ಸ್ಟ್ಯಾಂಡ್ಗಳನ್ನೇ ಕೊಡ್ಲಿಲ್ಲ. ಬರೀ ಬಾಕ್ಸ್ಗಳು ಇಟ್ಬಿಟ್ಟು ಫ್ಯಾಮಿಲಿ ಕೊಟ್ಬಿಟ್ಟು ಹೋದ್ರು.
ಹಾ
ಕೊಡ್ತೀವಿ ಕೊಡ್ತೀವಿ ಅಂತ ಇನ್ ಬರ್ಲಿಲ್ಲ. ನಾವಿನ್ನ ಕೆಳಗಡೆ ಹಂಗೆ ಇದ್ ಮಾಡ್ಕೊಂಡು ಇದ್ ಮಾಡಿದ್ವಿ.
ಈಗ ನಿಮ್ದು ತುಂಬಾ ಸಮಗ್ರ ಕೃಷಿ ಅಂತಂದ್ರೆ ಸಮಗ್ರ ಕೃಷಿನೇ ಆಗಿದೆ ಸರ್. ಈಗ ಈಗ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ.
ಹಸು ಇದೆ, ಕೋಳಿ ಇದೆ, ಕುರಿ ಇದೆ, ಜೇನ್ ಸಾಕಾಣಿಕೆ ಇದೆ, ಇನ್ನು ಹಣ್ಣಿನ ಗಿಡಗಳಿದೆ, ಸಪೋಟ, ಮಾವು, ಹುಣಸೆ, ಹಲಸು, ಹ್ಮ್ ಎಲ್ಲಾ ವೆರೈಟಿ ಹಣ್ಣುಗಳನ್ನ ಹಾಕೊಂಡಿದೀವಿ.
ಹಾ ಹಾ ಹಾ
ಸಾಮಾನ್ಯ ಹಣ್ಣುಗಳೇನು ಹೊರಗಡೆ ಏನು ಕೊಳ್ಳಕ್ಕೂ ಅಲ್ಲ, ಎಲ್ಲ ಜಮ್ನೇರ್ಲೆ ಆಗ್ಲಿ, ಹಣ್ಣು ಜಾ ಎಂತ ಸ್ಟಾರ್ ಫ್ರೂಟ್ಸ್ ಆಗ್ಲಿ, ಎಲ್ಲ ಪ್ರತಿಯೊಂದು ಹಣ್ಣಿನ ಗಿಡಗಳನ್ನ ಹಾಕೊಂಡಿದೀವಿ. ಈಗ ಎರಡನೇ ವರ್ಷದಲ್ಲಿ ನಮಗೆ ಮಳೆ ಹೋಗಿ ಸ್ವಲ್ಪ ಒಂದು ನೂರು ಗಿಡ ಇದೋಗ್ಬಿಡ್ತು, ಲಾಸ್ ಆಗ್ಬಿಡ್ತು.
ಈಗ ನಿಮಗೆ ಹಾ ಸರ್, ನಾನೀಗ ಅದನ್ನೇ ಕೇಳಕ್ ಬಂದೆ. ನಿಮಗೆ ವಾತಾವರಣದ ವೈಪರೀತ್ಯದಿಂದ ತೊಂದರೆ ಆಗಿದೆ.
ಆಗಿದೆ, ಹಾಗೆ ಅದಾಗುತ್ತೆ ಆಗುತ್ತೆ.
ಈಗ ರೈತರು ಅಂದ್ರೆ ಖಂಡಿತ ಹಾಗೆ ಆಗುತ್ತೆ ಅದು. ಅಂದ್ರೆ ಎಷ್ಟು ಪ್ರಮಾಣದ ಆಯ್ತು ಅನ್ನೋದು ಒಂದು.
ಅದು ಒಂದ್ ಎರಡೆರಡುವರೆ ಲಕ್ಷ ರೂಪಾಯಿ ಲಾಸ್ ಆಯ್ತು ಆ ಟೈಮಲ್ಲಿ.
ಹಾ ಹಾ ತುಂಬಾ ಗಿಡಗಳು.
ಗಿಡಗಳೆಲ್ಲ ಅಷ್ಟು ಲಾಸ್ ಆಯ್ತು. ಇನ್ನು ಎಳ್ನೀರ್ದೆಲ್ಲ ಬಿಡಿ, ಅದೇ ಅದು ಅದು ಹೇಳಂಗಿಲ್ಲ, ಮೂರ್ನಾಲ್ಕು ಲಕ್ಷ ಲಾಸ್ ಆಯ್ತು.
ನಾಲ್ಕು ನಾಲ್ಕೂವರೆ ಟನ್ ಅಡಿಕೆ ಕೂತಿದ್ದೆ ಕ್ವಿಂಟಾಲು. ಈ ಸರಿಯ ಬರಿಯ ಅದು ಒಂದೂವರೆ ಕೆಜಿ ಕೂತಿದೆ, ಒಂದೂವರೆ ಕೆಜಿ
ಒಂದೂವರೆ ಕೆಜಿ. ಎಷ್ಟು ಸರ್? ನಾಲ್ಕೂವರೆ ಕ್ವಿಂಟಲ್ ಇಂದ ಒಂದೂವರೆ ಕೆಜಿ.
ಒಂದೂವರೆ ಕೆಜಿ ಬಂದಿದೆ.
ಸರ್ ನೀವು ಹಂಗಾರೆ ಕೃಷಿಲಿ ಎಲ್ಲ ಸರ್ ತುಂಬಾ ಏರಿಳಿತ ಅಂತಂದ್ರೆ ಫುಲ್ ಮೇಲಿಂದ ಫುಲ್ ಕೆಳಗಡೆ ಬಂದಿರ.
ಮಳೆ ಇಲ್ಲ, ನಾವು ಏರಿಲಿ ಇರುತ್ತೆ ಸರ್, ಒಂದ್ಸರಿ ಇರುತ್ತೆ ಒಂದ್ಸರಿ ಇರುತ್ತೆ. ಮಳೆ ಇಲ್ಲ ಅಂತ ವೆದರ್ ಸರಿ ಇಲ್ಲ, ಮಳೆ ಇಲ್ಲ ಅಂತ ಅಂದಾಗ ರೈತ ಹಾಳಾಗಿ ಹಾಳಾಗ್ತಾನೆ ಸರ್. ಒಂದೇ ಸರಿ ಹೇಳಕ್ಕಲ್ಲ. ಯಾಕಂದ್ರೆ ಬಾವಿ ಕೊರ್ಸಿ ಒಂದ ಮೂವತ್ ಗಿಡ ಹೋದ ಸರ್ ನಮ್ಮ ಅಡಿಕೆ ಗಿಡಗಳು ಮೂವತ್ತು ಎಲ್ಲ ಒಂದ್ ನೂರೈವತ್ತಿತ್ತು, ನೂರೈವತ್ತೆಲ್ಲ ಮೂವತ್ ಗಿಡ ಒಣಗೋಗ್ಬಿಟ್ಟು.
ಈಗ ಅವಾಗ ಏನಾರು ಅಡಿಕೆ ಗಿಡ ಹೋಯ್ತಾ ಸರ್ ನಿಮ್ಗೆ? ಮೂವತ್ತು ಗಿಡ ಎಷ್ಟೈತೆ ಸರ್ ಮುಂಚೆ? ಈಗ ಇರೋ ಸ್ವಲ್ಪ ಉಳಿದಿರೋ ಗಿಡಗಳನ್ನು ಇಳುವರಿ ಕಡಿಮೆ.
ಈಗ ಇರುವುದರಲ್ಲಿ ಈಗ ಸರಿ ಎಲ್ಲ ಅಂತ ಬಿಡ್ತಾವೆ. ಇವೆಲ್ಲ ಹೊಸ ನೆಟ್ಟಿದ್ದೆ, ಮೂರ್ ಮೂರ್ ನಾಲ್ಕು ಮೂರ್ ವರ್ಷ ಆಗಿದ್ವಿಲ್ಲ ಇವೆಲ್ಲ ಈಗ ಫಲಕ್ ಬಿಡ್ತಾವೆ ನೋಡಿ, ಒಂಬಳೆ ಹೊಡ್ದವೆ ಮೂರ್ ವರ್ಷ ಸಸಿಗಳು. ಬನ್ನಿ ಒಳಗಡೆ. ಇವೆಲ್ಲ ಮೂರು ಮೂರು ವರ್ಷ ಸಸಿಗಳು ಸಹ. ಬಾಳೆ ಹಾಕಿ ಚೆನ್ನಾಗ್ ಬಂತು.
ಹಾ
ಹ್ಮ್ ಏಲಕ್ಕಿ ಗಿಡಗಳಿಲ್ಲ, ಎಲ್ಲಾ ಬದಿ ಮಧ್ಯದಲ್ಲಿ ಒಂದೊಂದು ಏಲಕ್ಕಿ ಗಿಡಗಳಿತ್ತು. ಹ್ಮ್ ಒಂದ್ ಹೋಯ್ತು.
ಅಂದ್ರೆ ಈಗ ಇದ್ದಿದ್ದೆಲ್ಲ ಈಗ ಒಂದರಿಂದ ಸ್ಟಾರ್ಟ್ ಮಾಡ್ತಿದ್ದೀರಾ ಸರ್ ನೀವೀಗ?
ಹಾ
ಒಂದರಿಂದ ಸ್ಟಾರ್ಟ್ ಮಾಡೋ ತರ ಆಗಿದೆ ಈಗ
ಈಗ ಹಂಗಾಯ್ತು. ಈಗ ನೋಡ ಒಂದ್ ಐದ್ ಗಿಡ ಉಳ್ಕೊಂಡ ಆ ಥರದ್ದು ಏಲಕ್ಕಿ.
ಏಲಕ್ಕಿ. ಹಾ ಅದೇ ಸರ್ ನೀವು ಫೋಟೋದಲ್ಲಿ ತೋರಿಸಿದ್ರಲ್ಲ ಅದು ತುಂಬಾ ಚೆನ್ನಾಗ್ ಬಂದಿತ್ತು ಏಲಕ್ಕಿ.
ಅದು ಹಾ ಚೆನ್ನಾಗ್ ಬಂದಿತ್ತು. ಅಯ್ಯೋ ಎಲ್ಲ ಅಷ್ಟೇ ಇದ್ದ ಸರ್, ಇಷ್ಟಿಷ್ಟು ಎತ್ತರಿಕೆ ಇದ್ದ ಎಲ್ಲಾನು. ಅದೇನ್ ಮಾಡ್ತೀರಾ, ಮಳೆ ನಿಂತ್ಕೊಂಡು ಹೋಗ್ಬಿಡ್ತು. ಅದು ಸವ ಆಪಲ್ ಗಿಡ.
ಹಾ ಇದಾ? ಓಕೆ.
ಹ್ಮ್ ಸಾಮಾನ್ಯ ಯಾವ ಗಿಡಗಳನ್ನ ಬಿಟ್ರು ಬಿಡಲ್ಲ, ಎಲ್ಲಾ ಗಿಡಗಳನ್ನ ತಂದ್ ತಂದು ಹಾಕೊಳ್ಳೋದು.
ಹಾ ಅಂದ್ರೆ ಈಗ ನೀವು ಪ್ರಯತ್ನ ಮಾಡಿರ್ತೀರಿ.
ನಾವು ತಿನ್ಲಿಲ್ಲ ಅಂದ್ರೆ ಮಕ್ಳಾರು ತಿನ್ಬೋದಲ್ಲ, ಅದೊಂದು ಮುಂದಿನ ಫ್ಯೂಚರ್ ನಾವು ತಿಂತೇವೆ.
ಹಾ ಹಾ ಅದೊಂದು ಈಗ ನಮ್ಮ ಹಿರೀಕರು ಹಾಕಿದ್ದಕ್ಕೆ ನಾವು ತಿಂತಾ ಇದೀವಿ.
ಇಲ್ಲ ಇವೆಲ್ಲ ನಾವು ತೋಟ ಎಲ್ಲ ಫುಲ್ ಮಾಡಿರೋದು ನಾನೇನೆ. ನಾವ್ ನಮ್ ತಂದೆ ಏನ್ ಮಾಡಿರಲ್ಲ, ನಮ್ ತಂದೆ ಮಾಡಿದ ಹಳೆ ತೋಟ ಅಲ್ಲಿತ್ತು, ಇದೆಲ್ಲ ಖಾಲಿ ಜಾಗ ಇತ್ತು, ಎಲ್ಲ ಮಟ್ಟ ಹೊಡ್ಸಿ ಲೆವೆಲ್ ಮಾಡಿಸಿ ತೆಂಗಿನ ಸೊಸಿ ನೆಡ್ಸೋದ್ರಿಂದ ಹಿಡಿದು ಹಣ್ಣಿನ ಗಿಡ ಪ್ರತಿಯೊಂದು ಮಾಡಿರೋದೆಲ್ಲ ನಾನೇ ನಾನೇನೆ
ಓಕೆ. ಈಗ ನಿಮಗೆ ಈಗ ಟೋಟಲಿ ಮತ್ತೆ ಫಸ್ಟ್ ಇಂದ ಸ್ಟಾರ್ಟ್ ಮಾಡೋ ತರ ಆಗಿದೆ ಈಗ.
ಆಗಿದೆ. ಅದಕ್ಕೋಸ್ಕರ ಏಲಕ್ಕಿ ಏನ್ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದ್ರೆ ಒಂದೇ ಸಲ ಅದು ಎನಿ ಟೈಮ್ ನೆರಳು ಬೇಕು, ನೀರ್ ಬೇಕು. ನೀರು ನೆರಳು ಎರಡು ಸಿಗುತ್ತೆ. ಒಂದ್ಸರಿ ಮಳೆ ಏನಾದ್ರು ಒಂದ್ ವರ್ಷ ಕೈ ಕೊಟ್ಬಿಟ್ರೆ ತುಂಬಾ ಹಿಂಸೆ. ಹಣ್ಣದೇ ಹಲಸಿದೆ, ಕಸಿ ಕಸಿ ಹುಣ್ಸೆ ಇದೆ. ಹೋದ್ ಸರಿ ಒಂದ್ ಎರಡೆರಡು ಕ್ವಿಂಟಲ್ ಹುಣ್ಸೆ ಹಣ್ಣು ಮಾರಿದ್ವಿ. ಈ ಸರಿ ಏನು ಹುಣ್ಸೆ ಫಲ ಇಲ್ಲ. ಆ ಇನ್ ಸಪೋಟ ಇದೆ, ಸಪೋಟ ಬಂದಂಗ್ ಬಂದಂಗ್ ಮಾರ್ತಾ ಇರ್ತೀವಿ. ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೆಜಿಲಿ. ಸರ್ ಒಂದು ಹತ್ತು ಹದಿನೈದು ಕೆಜಿ ಅಷ್ಟು ಕಾಳು ಮೆಣಸು ಸಿಕ್ಕಿದೆ.
ಅಂದ್ರೆ ಈ ಕಾಳು ಮೆಣಸುನು ನಿಮ್ದು ತುಂಬಾ ಗಿಡ ಹೋಗಿದೆ ಸರ್ ಹಂಗಾದ್ರೆ?
ಅದು ಹೋಗಿದೆ. ಮಳೆ ಇಲ್ದಾಗ ಎಲ್ಲ ಹೋಗ್ಬಿಟ್ಟ ಸರ್, ಸಿಕ್ಕಾಪಟ್ಟೆ ಗಿಡಗಳು ಅದು.
ಹಾ.
ಒಂದು ಐವತ್ತರವತ್ತು ಗಿಡ ಕಾಳು ಮೆಣಸು ಗಿಡ ಹೋಗ್ಬಿಟ್ಟು. ನೀರ್ ಹೊಡಿಯಕ್ಕಾಗಲ್ಲ, ಹನಿ ನೀರಾವರಿಗೂ ನಮ್ಗೆ ಕುಡಿಯಕ್ ನೀರಿಲ್ದಲೆ ಟ್ಯಾಂಕರ್ ಅಲ್ಲಿ ನೀರ್ ಹಾಕ್ಸ್ಕೊಂಡ್ವಿ, ಬಸ್ಗಳಿಗೂ ನಮ್ಗೂ.